ಶ್ರೀಯುತ ನಾಗರಾಜ್ ಕುಡಪಲಿ ವಕೀಲರಿಗೆ ಅಭಿನಂದನೆಗಳು. ಅದ್ಭುತ ಕಲಾವಿದರು ತಾವು. ರಂಗಭೂಮಿಯಲ್ಲಾಗಲಿ ಅಥವಾ ಇನ್ಯಾವುದೇ ವೇದಿಕೆಯಲ್ಲಾಗಲಿ ತಾವು ಶ್ರದ್ಧೆಯಿಂದ ಆ ಪಾತ್ರಕ್ಕೆ ತಕ್ಕ ಹಾಗೆ ಜೀವಕಳೆಯನ್ನು ತುಂಬುತ್ತೀರಿ. ತಾವು ವಕೀಲ ವೃತ್ತಿಯಲ್ಲಿದ್ದು ಕೂಡ ಇಂತಹ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಿರುವುದು ತುಂಬಾ ಸಂತೋಷದ ವಿಷಯ. ಶ್ರೀಯುತ ನಾಗರಾಜ್ ಕುಡಪಲ್ಲಿಯವರಿಗೆ ತುಂಬು ಹೃದಯದ ಅಭಿನಂದನೆಗಳು. ನಿಮ್ಮ ಈ ಸಾಧನೆಯ ಸೇವೆ ಹೀಗೆಯೇ ಮುಂದುವರಿಯುತ್ತಾ ಇರಲಿ. ಭೀಮಸೇನ್ ರಾವ್ ಕುಲಕರ್ಣಿ, ಪತ್ರಕರ್ತರು, GM News Kushtagi.
ಚಂದನವ ತೇದು ತೇದು ಬೊಂಬೆಯನು ಮಾಡಿ ತಂದೆ, ಮೇಘಗಳ ಮಾಲೆಯಿಂದ ಕೆನ್ನೆಯಲ್ಲಿ ಕಾಂತಿ ತಂದೆ, ಮೂಡಣದ ಹೂವಿನಿಂದ ಹುಬ್ಬುಗಳ ಸಾಲು ಬರೆದೆ, ಇಬ್ಬನಿಯ ಪಸಿರು ನಾನು ಕಣ್ಣಲ್ಲಿ ಒದ್ದೆಯ ತಂದೆ. ಓ ಹಂಸವೇ, ನೀ ಬಂದು ಸ್ವಲ್ಪ ನಡೆ ಕಲಿಸು, ಏ ಕೋಗಿಲೆಯೇ ಕೊಂಚ ನಿನ್ನ ನುಡಿ ಕಲಿಸು, ನನ್ನ ಜೀವದಿ ಅರ್ಧವ ಇವಳಿಗೆ ಅರ್ಪಿಸುವೆ. ಪ್ರಿಯ ಪ್ರಿಯ.